ಹಾಗೆ ಮಣ್ಣು ಮುಚ್ಚಿಬಿಟ್ಟಿದ್ದಾರೆ, ಕೆಂಡ ಜಾಸ್ತಿ ಇರುತ್ತೆ ಅಂತ. ನಮ್ಮ ಮೋನಿ ಡಾಕ್ಟರ್ ಆಗ್ತಾನಂತೆ, ಅದಕ್ಕೆ ಮೊದಲೇ ಟ್ರೈನಿಂಗ್ ತಗೊಳಕ್ಕೆ ಓಪನ್ ಮಾಡ್ಕೊಡ್ಬೇಕಂತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to Sindhu Gowda YouTube channel. ಇವತ್ತು ಬಂದು ಟೆಂಬಿಟ್ ಆರತಿ ಮತ್ತು ಕೊಂಡ ಇದೆ, ಕಬ್ಬಾಳಮ್ಮನ ಕೊಂಡ. ಆದರೆ ಟೆಂಬಿಟ್ ಆರತಿ 4:30ಗೆ ಹೋಗಿದ್ದಾರೆ. ನಾವು ಈ ಸಲ ಟೆಂಬಿಟ್ ಆರತಿ ಮಾಡೋಕ್ಕಾಗಿಲ್ಲ, ಈ ಪ್ರಸಾದ ಮಾಡೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ. ಆಲ್ರೆಡಿ ಈಗ ಪಲಾವು ಆಗಿದೆ, 5:30ಗೆ ಬಂದೆಲ್ಲ ಪಲಾವು ಆಗೈತೆ. ಈಗ ಕೇಸರಿ ಭಾತ್ ಆದರೆ ಫಿನಿಶ್ ಆಯ್ತದೆ. ಈಗ ಆಲ್ರೆಡಿ ಇಲ್ಲಿ ಬಂದು ಟೆಂಪೋನ ನಿಲ್ಲಿಸಿದ್ದೀವಿ. ಇದಾದಮೇಲೆ ಫಿನಿಶ್ ಆದಮೇಲೆ ಇದರಿಂದ ಪ್ರಸಾದ ಎಲ್ಲ ತೊಗೊಂಡೋಗಿ ಅಲ್ಲಿ ಹಂಚೋದು. ಗಿರಿಮಾಮನು ಬಂದೈತೆ. ನಾವು ಕಾರಲ್ಲಿ ಹೋಗಿ ಟೆಂಪೋದಲ್ಲಿ ಪ್ರಸಾದ ಬರುತ್ತೆ, ಅಲ್ಲಿ ಹೋಗಿ ಕೊಂಡ ಎಲ್ಲ ಮುಗ್ದಾದ್ಮೇಲೆ ಪ್ರಸಾದ ಹಂಚೋದು. ಚಳಿ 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 ಐತೆ. ಬನ್ನಿ ಕಬ್ಬಾಳಗೆ ಹೋದ್ಮೇಲೆ ಸಿಗ್ತೀವಿ. ಇದು ಮಾಡಿಬಿಟ್ಟಿದೆ ನೋಡಿ ಟೆಂಪೋಗಾಗಿ, ಇನ್ನೂ ಹೋಗಿಲ್ಲ, ನಾವು ಹೋಗಬೇಕು. ಬೆಳಗ್ಗೆ ಆಗೋಯ್ತು, ಇದು ಮಾಡಿಸೋಕ್ಕೆಲ್ಲ ಕೊಂಡ ಹಾಗೆ ಹೋಗಿರುತ್ತೆ. ತುಂಬ ಜನ ಬಂದಲ್ಲಿ ಭಕ್ತಾದಿಗಳಿಗೆ ಅಂತ ಅಂದ್ಬಿಟ್ಟು ಪ್ರಸಾದ ಎಲ್ಲ ಹಂಚ್ತಾರೆ. ಹೋದ ಸಲ ನಾವು ಅಂದ್ಕೊಂಡಿದ್ವಿ ಈ ಸಲ ಮಾಡೋಣ ಅಂತ, ಅದಕ್ಕೆ ಈ ಸಲ ಮಾಡಿದ್ದೀವಿ. ಹೋಗ್ಬೇಕು, ಇನ್ನೂ ಹೋಗಿಲ್ಲ. ಇದು ಹೋದರೆ ಹಿಂದ್ಗಡೆ ನಾವು ಕಾರಲ್ಲಿ ಹೋಗ್ತೀವಿ. ಮೋನಿ ಕೈಲೇ ಕೊಡಿಸ್ಬೇಕಲ್ವ, ಅವನಿಗೆ ಅಂತಲೇ ಹರಕೆ ಕಟ್ಕೊಂಡಿರೋದು ಮಾಡ್ತೀವಿ ಅಂತ. ಅದಕ್ಕೋಸ್ಕರ ಅವನ ಕೈಲೇ ಒಬ್ರಿಗಾದ್ರೂ ಕೊಡಿಸ್ಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಎಲ್ಲ ಕೊಂಡ ಮುಗಿಸ್ಕೊಂಡು ಪ್ರಸಾದ ಇಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಸ್ಟಾಲ್ ಹಾಕಿದ್ದಾರೆ ನೋಡಿ ಜಾತ್ರೆಗೆಲ್ಲ. ಎಲ್ಲ ವಿಸಿಟ್ ಆಗ್ತೀನಿ ಅಂದರೆ ಒಂದು ವಿಸಿಟ್ ಹಾಕ್ಬೋದು. ಎಲ್ಲ ಈ ಕಡೆ ಇನ್ನೂ ಸ್ಟಾಲ್ ಹಾಕ್ತಾರೆ. ಈಗ ಸ್ವಲ್ಪ ಜಾಸ್ತಿ ಕೊಂಡಕ್ಕೆ ಜಾಗ ಇರಬೇಕು ಅಂತ ಅಂದ್ಬಿಟ್ಟು ಜಾಸ್ತಿ ಹಾಕಿಲ್ಲ. ಇನ್ನು ಹೋಗ್ತಾ ಹೋಗ್ತಾ ಇವತ್ತೆಲ್ಲ ಜಾಸ್ತಿ ಸ್ಟಾಲ್ಗಳು ಹಾಕಿರ್ತಾರೆ. ಎಲ್ಲ ಹಾಗೆ ಶಾಪಿಂಗ್ ಮಾಡೋರು ಮಾಡ್ತಾ ಇದ್ದಾರೆ. ಟೆಂಬಿಟಾರ್ತಿ ತಗೊಬಂದಿರೋರು ಎಲ್ಲ ಮುಗಿಸ್ಕೊಂಡು ಈಗ ಶಾಪಿಂಗ್ ಮಾಡೋರು ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕ ನೋಡಿ ಮಗನ ಕೊಂಡಿಸ್ಕೊಂಡು ಒಬ್ಬಳೇ ಕೂತಾಳೆ, ಅವ್ರಿಗೋಸ್ಕರ ಮಾಡಿ ಎಲ್ಲ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ. ಖಾಲಿ ಖಾಲಿ ಬಂದು ಬಂದು ಜನ ಹೋಗ್ತಾ ಇದ್ದಾರೆ. ಎಲೆ ಕೊಟ್ಟಿ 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 ಬೆಳ್ಳ ಬಂದ್ಬಿಡ್ದಾಗಂತ ಎಡ್ದು ಎಡ್ದು ನಾವು ಅಕ್ಕ ಸುಮ್ಮನೆ ಕೂತಾವಳೆ. ಅಲ್ಲೈತೆ ನೀರು ಬಾಟ್ಲೂ ಖಾಲಿ, ಎಲ್ಲ ಸೋಲ್ಡ್ ಔಟ್. ಎಲ್ಲ ತುಂಬ ಜನ ಬಂದಿದ್ದಾರೆ ಜಾಸ್ತಿ, ಎಲ್ಲ ತಾವು ಖಾಲಿ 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 ಅಂತಲೇ ಹೋಗ್ತಾ ಇದ್ದಾರೆ. ಅಲ್ವೇನೆ ನಮ್ಮ ಮೋದಿ ಹೆಸರು ಹೇಳ್ಬಿಟ್ಟು ಮಾಡ್ತಿದ್ದೀವಲ್ಲ, ಅದಕ್ಕೆ ಕಬ್ಬಾಳಮ್ಮನ ಹೆಸರು ಹೇಳ್ಬಿಟ್ಟು ಬಂದಿದ್ದೀವಿ. ಈ ಕೊಂಡನೇ ನೋಡೋಕ್ಕೋಗಿಲ್ಲ ಈ ಸಲ. ಹೋದ ಸರಿನಾರುವೆ ಬಂದಿದ್ವಿ ಒಂದು ಹಳ್ಳಿನ ಹಾಕೋಕ್ಕೆ, ಟೊಮೆಟೊ ಆರ್ತಿ ಜೊತೆ ಬಂದಿದ್ವಲ್ಲ, ನೋಡಿದ್ವಿ ಸ್ವಲ್ಪ. ಸಲ ನೋಡೋಕ್ಕೂ ಕೂಡ ಆಗಲಿಲ್ಲ, ಸ್ವಲ್ಪ ಲೇಟ್ ಆಗೋಯ್ತು ಬರೋದಕ್ಕೆ. ನನಗೂ ಹೊಟ್ಟೆ ಹಸಿತೈತೆ, ಬೇಗ ಹೋಗ್ಬೇಕು ಮನೆಗೆ. ಹೋಗಿ ಮನೇಲಿ ಮಡಗಿದ್ದೀನಿ, ಮನೆಗೆ ನಮಗೆ ಸ್ವಲ್ಪ ನಾಷ್ಟಕ್ಕೆ ಅಂತ ಹೋಗಿ ಮಾಡಬೇಕು.
ಕೊಂಡ ನೋಡಕ್ಕೆ ಹೋಗ್ತಾ ಇದೀವಿ, ಕೊಂಡ ಆಗಿರೋದು ನೋಡಕ್ಕೆ ಹೋಗ್ತಾ ಇದೀವಿ ನಾವಂಗೆ ನಾವು ಅಲ್ವಾ? ನೋಡವ ಹೆಂಗೆ ಹೋಗ್ತಾ ಇದ್ದಾಳೆ ಚಂದು ನಮ್ಮನ್ನ ಬಿಟ್ಬಿಟ್ಟು ಮುಂಚೆರೆ. ಹೋಗಿ ಕೊಂಡ ನೋಡ್ಕೊಂಡು ಡೈರೆಕ್ಟ್ ಮನೆಗೆ ಹೋಗೋದು. ಖಾಲಿ ಆಗುತ್ತೆ ಎಲ್ಲ, ಖಾಲಿ ಆಗೈತೆ. ನಮ್ಮ ಮನೆಗೆ ಹೋಗಿ ಟಿಫನ್ ಮಾಡ್ಕೊಂಡು ಮುಂದಿನ ಕೆಲಸ ನೋಡೋದು. ನೋಡಿ, ಯಾವುದಾದೋ ಊರಿಂದ ಬಂದಿರೋರು ಇಲ್ಲೆಲ್ಲ ಕಾಯ್ತಾ ಇದ್ದಾರೆ. ಮಕ್ಕಳಿಗೆ ಅದೇನಾದ್ರು ಸಿಡಿನೂ ಆಡ್ತಾರೆ, ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನದಿಂದ ಶುರು ಆಗುತ್ತೆ ಈ ಕೊಂಡ ಆಗಿದೆಯಲ್ಲ, ಮಧ್ಯಾಹ್ನದಿಂದ ಸಿಡಿ ಎಲ್ಲ ಆಡ್ತಾರೆ.
ಅಂತ ಗೊತ್ತಾಯ್ತು.
ಇಲ್ಲೆಲ್ಲ ನೋಡಿ ಯಾವ ಥರ ಮಾಡ್ಸಿದ್ದಾರೆ, ಎಲ್ಲ ವೇಟ್ ಮಾಡ್ತಾ ಇದ್ದಾರೆ. ಹಾಗೆ ಮಣ್ಣು ಮುಚ್ಚಿಬಿಟ್ಟಿದ್ದಾರೆ, ಕೆಂಡ ಜಾಸ್ತಿ ಇರುತ್ತೆ ಅಂತ. ಇಲ್ಲಿ ಪೂಜೆ ಗೀಜೆ ಮಾಡಿಕೊಂಡು ಸಣ್ಣ ಮಾಡ್ಕೊಂಡು ಹೋಗೋರು ಹೋಗ್ತಾ ಇದ್ದಾರೆ. ನಮ್ಮ ಅಕ್ಕ ಲೈಟಾಗಿ ಶಾಪಿಂಗ್ ಬೇರೆ ಮಾಡ್ತಾ ಇದ್ದಾಳೆ. ಅಂದರೆ ನಾಳಕ್ಕೂ ಬರ್ತಾಳೆ, ನಾಳಕ್ಕೂ ಬರೋ ಪ್ಲ್ಯಾನ್ ಇದೆ. ಹೀಗೆ ಇದು ಮಾಡ್ತಾ ಇದ್ದಾರೆ.
ಕೇಳ್ದೆ
ಏನು ನೋಡ್ತಿದ್ಯಾ? ಏ ಬ್ಯಾಗ್ ನೋಡೆ ಚಂದ.
ಹೋಗುತ್ತಾ ಇಲ್ಲ ಬೇಕು.
ಹಾಂ, ಅವ್ನು ನೋಡೋದೇ ಕಾರು, ಅವ್ನು ಬಿಟ್ರೆ ಮುಗೀತು. ಅವೇನ ಮನೆ
ಇದು ಈ ಥರದ
ಮಗ ಆಡ್ತಾರ ಇಲ್ವೋ ಗೊತ್ತಿಲ್ಲ, ಅವ್ವ ಮಾತ್ರ ತಗೋಬೇಕು. ನನಗೆ ಅಂತ ಇದೊಂದು ತೊಗೊಂಡಿದ್ದೀನಿ ಗಾರ್ಡಿಯನ್ ಬೆಲ್ಲು. ಇನ್ನೂ ಶಾಪಿಂಗ್ ಮಾಡ್ತಾ ಇದ್ದಾರೆ ಬಳೆದೆಲ್ಲ. ನಮ್ಮ ಮೋನಿ ರಿಮೋಟ್ ಕಂಟ್ರೋಲ್ ಕಾರ್ ತೊಗೊಂಡಿದ್ದಾನೆ. ಈ ವೈರ್ ಬತ್ತೈತೆ ಅಂತ ವೈರ್ನ ಕಿತ್ತಾಕ್ಬಿಟ್ಟು ಕೂತ್ಕೋತಾನೆ ಆಮೇಲೆ ಕತ್ಕೊಂಡು. ಇದನ್ನ ತಗೋಬೇಡ್ದಿತ್ತು ಅವ್ರಿಗೆ. ಇನ್ನೂ ನೋಡ್ತಾ ಇದ್ದಾರೆ ಹೋಗಿ ಅಪ್ಪ ಮಗ ಟೆಡಿ ಬೇರ್ ತಗೊಳಕ್ಕೆ. ಕೊಟ್ಟಿದ್ದೀನಿ ಅವನ ಕೈಗೆ. ನೋಡಿ, ಇದು 50. ನಾರ್ಮಲಾಗಿ ಕೇಳಿದ್ರೆ 150 ಹಂಗೆ ಹೇಳ್ತಿದ್ರು, ಇಲ್ಲಿ ಜಾತ್ರೆಯಲ್ಲಿ 50 ಕೊಟ್ಟಿದ್ದಾರೆ. ನೋಡ್ಬೇಕು, ಕ್ವಾಲಿಟಿ ಅಷ್ಟೆಲ್ಲ ಇರುತ್ತೆ ಅಲ್ವಾ.
ಏನು ಮರಿ?
ನಮ್ಮ ಮೋನಿ ಡಾಕ್ಟ್ರ್ ಆಗ್ತಾನಂತೆ, ಅದಕ್ಕೆ ಮೊದಲೇ ಟ್ರೈನಿಂಗ್ ತಗೊಳಕ್ಕೆ ಓಪನ್ ಮಾಡ್ಕೊಡ್ಬೇಕಂತೆ. ಪೇಷೆಂಟು ಕೂಡ ಬಂದಿದ್ದಾರೆ, ಆಂಬುಲೆನ್ಸ್ ಎಲ್ಲ ಐತೆ. ಕನ್ನಡಕನೂ ಸುಧಾ ತಗೊಬಂದ್ಬಿಟ್ಟೈತೆ. ಓಪನ್ ಮಾಡು.
ಮಾಡ್ಕೊಡೆ.
ಎಷ್ಟು ಹೇಳಿದಾರೆ?
ಮಾಮ, ನಿನಗೇನು ಹುಷಾರಿಲ್ಲ ಹೇಳೋನು ಕೊಡ್ತಾನೆ ಟ್ಯಾಬ್ಲೆಟಾ. ಮೊನ್ನೆ ಕನ್ನಡಕ ಹಾಕಲೇನಾ?
ಡಾಕ್ಟ್ರು.
ಕಳ್ದಾಕ್ಬಿಟ್ಟಲ್ಲೋ ಲೋ, ಏನೋ ಮಾಡೋದಿದ್ನ ನೀನು ಇದನ್ನ ಕಳ್ದಾಕ್ಬಿಟ್ಟಲ್ಲ. ಏನಿದು? ಇದೇನಿದು? BP check ಮಾಡೋದ ಮಾಮ ಇದು? ಏನೇನೋ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಕನ್ನಡಕನೂ ಕೊಟ್ಬಿಟ್ಟಾರೆ, ಓದಿ ಓದಿ ಕಣ್ಣು ಹೋಗ್ಬಿಟ್ಟಿರ್ತವೆ, ಹಾಕೊಂಬಿಡಿ.
ಮೆಡಿಕಲ್ ಕಿಟ್ಟು ಮೊನೆ ನಮ್ಮ ಬಾತ್ರಲ್ಲಿ ಇದು ನೋವು ಐತಲ್ಲ ಹಂಗೈತೆ.
ಇದು ಶೆಲ್ಫ್ ಏನೋ ಅದು. ಏ ತಕಪ್ಪ. ಪೇಷಂಟ್ ಏನೋ ಹಂಗೆ ಮಲಗಿದ್ದಿದ್ದೆ, ಬೆಡ್ ಮೇಲೆ ಮಲಗಿದ್ದು. ವಾ, ಬೆಡ್ ಆಯ್ತಾನೆ ಇಲ್ಲ, ಪೇಷಂಟ್ಗೆ ಎಟ್ತಾನೆ ಇಲ್ಲ ಬೆಡ್ಡು.
ಇವೇ ನೀವು.
ಏನೋ ಗೊತ್ತಿಲ್ಲ. ಒಂದು ಸಿರಂಜ್ ಇಂಗ್ಲೀಷನ್ ಕೊಡು, ಜ್ವರ ಬಂದಿದೆಯಂತೆ, ಇಂಗ್ಲೀಷನ್ ಕೊಡು ತೋ. ಫ್ಯಾನು ಐತೆ ಮನೆ, ಫ್ಯಾನು.
ತಗೋ, ಚೆಕ್ ಮಾಡೋಕ್ಕಿದು ತಗೋ. ಅವ್ರಿಗೇನಿದು ಹುಷಾರಿಲ್ಲ ನೋಡು. ಓ, ಅವಳು ಸಾಯಿಸ್ಬಿಡ್ತೀನಿ.
ಹುಷಾರಿಲ್ಲ ಅಂತ ಬರೋದು ಅಷ್ಟೇ, ಅವ್ರು ಹೊಗೆ ಹಾಕಿದ್ಕೊಂಡೇ ಹೋಗ್ಬೇಕು. ಮೋನಿ ಡಾಕ್ಟ್ರು ಹಂಗೆ ಇರೋದು. Moni doctor, doctor Monish, doctor Monish, doctor Monish. Kannada ಕಣ್ಗೆ ಹಾಕ್ತಾ ಇಲ್ಲ. ಡಾಕ್ಟರ್ ಮೋನಿಶ್ ವಾ ಮನೆ ಟಚ್ ಕೊಡ, ನಾನು ಹಾಕೋತೀನಿ ಇದನ್ನ. ಕೊಡಮ್ಮ, ಕೊಡ ಇಲ್ಲಿ. ಕಟ್ ಮಾಡ್ಬಿಟ್ಟಿಯಾ? ಮನೆ ನನ್ನ ಹೃದಯನ ಚೆಕ್ ಮಾಡ್ಕೊತಿದ್ದೀರಾ?
ಇಲ್ಲ ಇಲ್ಲಿ ಪ್ಯಾಂಪರ್ಸ್ ಕೊಡ್ತೀನಿ.
ಡುಗ್ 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 ಡುಗ್. ಬಡ್ಕತೈತೆ ಜೀವಾಗಿದ್ದೀನಿ ನಾನು.
ಇದ್ರೊಳಗೆ ಮೆಕ್ಕೆ.
ಡಗ್ ಡಗ್ ಡಗ್. ಫ್ಯಾನು ಕೂಡ ಕೊಟ್ಟಿದ್ದಾರೆ. ಅವ್ವ, ನಿನಗೇನು ಹುಷಾರಿಲ್ಲ? ಯಾವಾಗ ತಲೆನೋವು ಅಂತಿರ್ತೀಯ? ಬೈ, ಆಪ್ರೇಷನ್ ಮಾಡ್ತಾನೆ. ಮನೆಗವ್ವ ಬೆಡ್ ಮೇಲೆ.
ಏನಿಲ್ಲ, ಯಾವ ಆಪರೇಷನ್ ಮಾಡ್ಬಿಡ್ತಾನೆ, ಬೇಡ ಅಂದ್ರೆ ಮಾಡ್ಬಿಡ್ತಾನೆ.
ಇದು ಕಿಟ್ಟು.
ಪುಟ್ಟಿ ಬಂದಿಲ್ಲೇ.
Medical kit.
ತಿಕ್ಲಿ ಬಾ ನಾನಂದಿ.
ಅದು ಕ್ಯಾಪ್ ಹಾಕ್ ಮಗನೇ.
ಮಾಡಿದ್ಲು.
ಕ್ಯಾಪ್ ಹಾಕೋ.
ಯಾಕೋ, ಕಾಲಕ್ಕೆ.
ನಾವು ಹೊಟ್ಟೆ ಹಸಿತೈತೆ, ಊಟ ಮಾಡ್ತೀನಿ.
ಹುಚ್ಚ ದುಡ್ಡು ಬಾ.
ಹೇಗಾರ ಮಾಡ್ಕೊ. ಇಲ್ಲೊಂದು ಮಿನಿ ಕೂಪರ್ ಥರ.
ಬಾ, ಹುಚ್ಚ ದುಡ್ಡು ಬರು.
ಓ, ಅಕ್ಕನ ಹೊಟ್ಟೆ ಹಸ್ಬಿಟ್ಟಿದೆ. ಫೀನಿಸ್, ನೀವು ಹೆಂಗಾರ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನಾನು ತಿಂತೀನಿ. ಎಲ್ಲಿಗೆ ಹೋಗ್ತಿದೀವಿ? ಜಾತ್ರೆಗೆ ಹೋಗ್ತಿದೀವಿ ನಾವು ಈಗ. ಏನವ ನೋಡಕ್ ಹೋಗ್ತಿರೋದು? ರಥನ ಏನು ತೇರ ಏನೋ ನೋಡಕ್ ಹೋಗ್ತಿರೋದು? ಅದೇ ಬೋಜೋ ಏನಮ್ಮೇ ಹೇಳು. ತೇರು ತೇರು. ಈಗ ಎಲ್ಲರೂ ಹೋಗ್ತಾ ಇದ್ದೀವಿ. ಯಾರ್ಯಾರು? ಮೂರು ಜನ ಅಕ್ಕ ತಂಗಿರು, ನಾನು ಚಂದು ಅಕ್ಕ ತಂಗಿರು, ಮತ್ತೆ ಅಜ್ಜಿ, ಮತ್ತೆ ಮೊಮ್ಮಗ, ಮತ್ತೆ ಗಿರಿ ಮಾಮ. ವಿಡಿಯೋ ಮಾಡ್ತಾಯಿದ್ದೀನಿ. ಹಾಂ, ಲೈಟಿಂಗ್ಸ್ ನೋಡಿ ಹೆಂಗೆ ಜಿಗ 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 ಅನ್ನಿಸ್ತವ್ರೆ.
ಜ್ಯೂಸ್ ಕುಡಿಸ್ಬೇಕು ಚಂದು.
ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಮಾಮ ಪಾರ್ಕಿಂಗ್ ಮಾಡಿಬಿಟ್ಟು ಬರೋಕೆ ಹೋಗೈತೆ ಕಾರ್ನ. ಈಗ ವೆಯ್ಟ್ ಮಾಡಿ. ಈಗೇನು ಏನು ಪ್ಲ್ಯಾನು? ಏನು ಪ್ಲ್ಯಾನೇ?
ನೀನೇನು ಹೋದ್ಮೇಲೆ ಆಟ ಆಡೋರು.
ಏ ಚಂದು, ಏನು ಪ್ಲ್ಯಾನು?
ಒಂದೇ ಸರಿ
ಥೂ, ಇವ್ರಿಗೆ ಒಟ್ನಲ್ಲಿ ಆಟ ಆಡ್ಬಿಡ್ಬೇಕು.
ನೋಡ್ಕೊಂಡಾರಪ್ಪ.
ಜಾಯಿಂಟ್ ವೀಲ್ ಹಾಕಿದ್ದಾರೆ ಆ ಕಡೆ ಸೈಡು. ಅದಕ್ಕೆ ಯಾವ ಕಡೆ ಸೈಡ್ ಹಾಕಿರೋದು ಎಲ್ಲ. ಓ, ಲೈಟಿಂಗ್ ಕಾಣಿಸ್ತಿದೆ ನೋಡಿ, ಅದು ಮರ ಮರೆ. ಈ ಕಡೆ ಸೈಡ್ ಜಾಯಿಂಟ್ ವೀಲ್ ಹಾಕಿದ್ದಾರೆ. ಅಲ್ಲಿ ಆಡ್ಬೇಕಂತ ನಮ್ಮ ಅಕ್ಕ. ಎಳೆ ಮಗ, ನಮ್ಮನೆ ಎಳೆ ಮಗ ಇದು. ಅದಲ್ಲ ಮಗ, ಇದು ಮಗ. ಅವ್ವ ಮಗ ಚರ್ಚೆ ಮಾಡ್ತಿದ್ದಾರೆ ಆಡೋಕೆ ಹೋಗ್ಬೇಕು ಅಂತ. ಅವ್ವ ಬೇಡ ಅಂತಿದೆ. ಏನೋ ಬ್ಯಾಗ್ ಶಾಪಿಂಗ್ ಮಾಡ್ತಾ ಇದ್ದಾರೆ. ಮೋನಿ, ನಿನಗೇನೋ ಬೇಕು? ನಮ್ಮ ಮೋನಿಗೆ ಎತ್ತ ಅಂದರೆ ಕಾರು ಅವೇ ಬೇಕು ಜಾಸ್ತಿ ಐಟಮ್ಸ್.
ಇಲ್ಲಿ ಬಂದು ಪುರಿ ತಗೋತವ್ರೆ. ಜಾತ್ರೆ ಬಂದಮೇಲೆ ಕಡಲೆಪುರಿ ಇರದೇ ಹೋಗಲ್ರಲ್ಲ, ಅದಕ್ಕೆ ತಗೋತಾ ಇದ್ದಾರೆ ಇಲ್ಲಿ. ಈಗ ದೇವಸ್ಥಾನ ಹತ್ರ ಬಂದಿದ್ದೀವಿ ನೋಡಿ, ಲೈಟಿಂಗ್ಸ್ ಹೆಂಗೆ ಇದು ಮಾಡಿದ್ದಾರೆ ಇಲ್ಲವೇ. ಮೋನಿ ಒಂದೇ ಕಡೆ ಅಳ್ತಾವನೆ, ನಂಗೆ ತಗೊಳ್ಳಿಲ್ಲ ಅಂತ. ಏನ ಇಲ್ಲೇ ಸಿಡಿ ಆಡ್ಸೋದು. ನಾಳೆ ಬರ್ತೀವಿ ಇಲ್ಲಿಗೆ, ತಿರುಬಲ ಬರ್ತೀವಿ ಕಬ್ಬಾಳಿಗೆ. ಮೋನಿಗೆ ಸಿಡಿ ಆಡ್ಸೋಕ್ಕೆ ಇದು ಮಾಡಿದ್ದೀವಿ. ಇವತ್ತೇನೋ ಸ್ವಲ್ಪ ಹೊತ್ತು ಅಷ್ಟೇ ಇದ್ದಿದ್ದು ಅಂತ ಅಂದ್ಬಿಟ್ಟು ಬಂದಿರಲಿಲ್ಲ. ನಾಳೆ ಬರ್ತೀವಿ, ನಾಳೆ ವ್ಲಾಗ್ ಮಾಡ್ತೀನಿ. ನೋಡಿ, ಅದು ಅಲ್ಲೇ ಅಲ್ಲೇ ಕುಣಿಸಿ ರೌಂಡ್ ಹಾಕ್ತಾರೆ, ಒಂದು ರೌಂಡ್ ಅಷ್ಟೇ. ಜಾಯಿಂಟ್ ವೀಲ್ ಹತ್ರ ಬಂದಿದ್ದೀವಿ. ಯಪ್ಪ, ಏನು ಧೂಳು ಗೊತ್ತಾ? ಮಕ್ಕಳು ಆಡೋದು ಇದು. ನಮ್ಮ ಅಕ್ಕ ಆಡ್ತೀನಿ ಅಂತ ಬಂದ್ಲು, ಆದರೆ ಬೇಡ ರೂಟ್ ನಿಂತಾಳೆ. ಇಲ್ಲಿಗೆ ನಮ್ಮ ಜಾತ್ರೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ. ನನಗೆ ಇದೊಂದು ಬ್ಯಾಗ್ ಬುಕ್ ಮಾಡ್ಕೊಂಡು ಬುಕ್ ಅಂತ ತಗೊಂಡಿದ್ದೀನಿ. ಚಂದು ಅಕ್ಕ ಒಂದಷ್ಟು ಕ್ಲಿಪ್ಗಳು ತಗೊಂಡವಳೆ. ನಮ್ಮ ಓನಿ ಇದೊಂದು ಎಲ್ಲ ಮಾಮ ಕಾರ್ ನಮ್ಮ ಬಸ್ ತೋರಿಸು, ಬಸ್ ತಗೊಂಡವನೆ. ಅಷ್ಟು ಬಿಟ್ಟರೆ ಇನ್ನೆಂತ ಇಲ್ಲ. ಕಡಲೆಪುರಿ ತಗೊಂಡಿದ್ದೀವಿ. ಈಗ ಡೈರೆಕ್ಟ್ ಮನೆಗೆ ಹೋಗಿ ಊಟ ಮಾಡಿ ಪಾಚಿ ನಾಳೆ ಕೊಡಬೇಕಲ್ಲ ತಿರುಪತಿ ಅವನಿಗೆ ಮನೆಗೆ ಸಿಡಿ ಹಾಕ್ಸೋಕ್ಕೆ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye bye.